ಎಲ್ಲ ಸುಂದರ ಮನಸ್ಸುಗಳಿಗೆ ಶುಭೋದಯ. ನೀವೇನಾದರೂ ಮೊದಲ ಬಾರಿಗೆ ನಮ್ಮೊಂದಿಗೆ ಸೇರಿಕೊಳ್ಳುತ್ತಿದ್ದರೆ ಶಾಂತಿಯ ಈ ನಮ್ಮ ಸಣ್ಣ ತಾಣಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಮತ್ತು ಮರಳಿ ಬಂದಿರುವ ಎಲ್ಲ ಸುಂದರ ಮನಸ್ಸುಗಳಿಗೆ ಧನ್ಯವಾದಗಳು. ನಿಮ್ಮೊಂದಿಗೆ ನೀವೇ ಮರುಸಂಪರ್ಕ ಸಾಧಿಸಲು ಸಹಾಯ ಮಾಡುವ ಈ ಚಿಕ್ಕದಾದ ಆದರೆ ಪರಿವರ್ತನಾಶೀಲ ಅವಧಿಯಲ್ಲಿ ನೀವು ನಮ್ಮೊಂದಿಗೆ ಇರುವುದಕ್ಕೆ ನಮಗೆ ಸಂತೋಷವಾಗಿದೆ. ಮುಂದಿನ ಹತ್ತು ನಿಮಿಷಗಳಲ್ಲಿ ನಿಮ್ಮ ಅಂತರಂಗದ ಮಗುವನ್ನು ಗುಣಪಡಿಸಲು, ನಿಮ್ಮ ಇಂದಿನ ಸ್ವರೂಪವನ್ನು ಅಪ್ಪಿಕೊಳ್ಳಲು ಮತ್ತು ನಿಮ್ಮ ಮುಂದಿನ ಭವಿಷ್ಯದ ಅತ್ಯಂತ ಶಕ್ತಿಯುತ ಆವೃತ್ತಿಯನ್ನು ಜಾಗೃತಗೊಳಿಸಲು ಸಹಾಯ ಮಾಡುವ ಸುಂದರ ಪಯಣದಲ್ಲಿ ನಾವು ಸಾಗಲಿದ್ದೇವೆ. ನಿಮ್ಮೊಳಗೆ ಶಾಂತಿಯನ್ನು ಕಂಡುಕೊಳ್ಳಲು ಮತ್ತು ಸ್ಥಿರವಾಗಲು ಒಂದು ಕ್ಷಣ ತೆಗೆದುಕೊಳ್ಳೋಣ. ನಿಮಗೆ ಅತ್ಯಂತ ಆರಾಮದಾಯಕವೆನಿಸುವ ಭಂಗಿಯಲ್ಲಿ ಕುಳಿತುಕೊಳ್ಳಿ ಅಥವಾ ಮಲಗಿಕೊಳ್ಳಿ ಮತ್ತು ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಬೆನ್ನು ನೇರವಾಗಿರಲಿ, ಭುಜಗಳು ಸಡಿಲವಾಗಿರಲಿ ಮತ್ತು ನಿಮ್ಮ ಕೈಗಳು ತೊಡೆಯ ಮೇಲೆ ಅಥವಾ ನಿಮ್ಮ ಬದಿಯಲ್ಲಿ ಮೃದುವಾಗಿ ಇರಲಿ. ಈಗ ಮೂಗಿನ ಮೂಲಕ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಮುಂಜಾನೆಯ ಶುಭ್ರ ಗಾಳಿಯನ್ನು ಆಸ್ವಾದಿಸಿ. ಎರಡು ಸೆಕೆಂಡುಗಳ ಕಾಲ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ ಮತ್ತು ಬಾಯಿಯ ಮೂಲಕ ನಿಧಾನವಾಗಿ ಹೊರಬಿಡಿ. ನಿಮ್ಮ ಶ್ವಾಸಕೋಶ ಮತ್ತು ಹೊಟ್ಟೆಯಿಂದ ಎಲ್ಲ ಗಾಳಿಯನ್ನು ಹೊರಹಾಕಿ. ಮತ್ತೊಮ್ಮೆ ನಾಲ್ಕು ಸೆಕೆಂಡುಗಳ ಕಾಲ ಉಸಿರನ್ನು ತೆಗೆದುಕೊಳ್ಳಿ. ಎರಡು ಸೆಕೆಂಡುಗಳ ಕಾಲ ಹಿಡಿದಿಟ್ಟುಕೊಳ್ಳಿ ಮತ್ತು ಆರು ಸೆಕೆಂಡುಗಳ ಕಾಲ ನಿಧಾನವಾಗಿ ಹೊರಬಿಡಿ. ನೀವು ಈ ಉಸಿರಾಟದ ಚಕ್ರವನ್ನು ಮುಂದುವರಿಸಿದಂತೆ ನಿಮ್ಮ ದೇಹವು ಮೃದುವಾಗುತ್ತಿರುವುದನ್ನು, ಎದೆ ಹಗುರವಾಗುತ್ತಿರುವುದನ್ನು, ಹೃದಯ ವಿಸ್ತಾರವಾಗುತ್ತಿರುವುದನ್ನು ಮತ್ತು ಮನಸ್ಸು ಶಾಂತವಾಗುವುದನ್ನು ಗಮನಿಸಿ.
ಈ ಕ್ಷಣದಲ್ಲಿ ಸರಿಪಡಿಸಲು ಏನೂ ಇಲ್ಲ, ಬದಲಾಯಿಸಲು ಏನೂ ಇಲ್ಲ ಎಂದು ನಿಮಗೇ ನೀವೇ ಹೇಳಿಕೊಳ್ಳಿ. ನೀವು ಇರಬೇಕಾದ ಜಾಗದಲ್ಲೇ ಸರಿಯಾಗಿ ಇದ್ದೀರಿ. ಈಗ ನಿಮ್ಮ ಮನಸ್ಸಿನ ಕಣ್ಣಿನಲ್ಲಿ ಪ್ರಕೃತಿಯ ನಡುವೆ ಇರುವ ಒಂದು ಶಾಂತವಾದ ದಾರಿಯಲ್ಲಿ ನೀವು ನಡೆಯುತ್ತಿರುವುದನ್ನು ಊಹಿಸಿಕೊಳ್ಳಿ. ಮುಂಜಾನೆಯ ಸೂರ್ಯನ ಮೃದುವಾದ ಚಿನ್ನದ ಕಿರಣಗಳು ಮರಗಳ ಮೂಲಕ ನಿಮ್ಮ ಮೇಲೆ ಬೀಳುತ್ತಿವೆ. ದೂರದಲ್ಲಿ ಪಕ್ಷಿಗಳ ಇಂಪಾದ ಹಾಡು ಕೇಳಿಸುತ್ತಿದೆ ಮತ್ತು ನಿಮ್ಮ ಪಾದಗಳ ಕೆಳಗೆ ಭೂಮಿಯ ಸ್ಪರ್ಶದ ಅನುಭವವಾಗುತ್ತಿದೆ. ನೀವು ದಾರಿಯಲ್ಲಿ ಸಾಗುತ್ತಿರುವಾಗ ಮುಂದೆ ಒಂದು ಸಣ್ಣ ಆಕೃತಿಯನ್ನು ಕಾಣುತ್ತೀರಿ. ಅದು ನಿಮ್ಮದೇ ಅಂತರಂಗದ ಮಗು ಎಂದು ನಿಮಗೆ ತಕ್ಷಣವೇ ಅರಿವಾಗುತ್ತದೆ. ಆ ಮಗು ಕುಳಿತಿರಬಹುದು, ಮಲಗಿರಬಹುದು ಅಥವಾ ನಿಮಗಾಗಿ ಕಾಯುತ್ತಿರಬಹುದು. ಅದರ ಮುಖ, ಭಂಗಿ ಮತ್ತು ಶಕ್ತಿಯನ್ನು ಗಮನಿಸಿ ಮತ್ತು ನಿಧಾನವಾಗಿ ಅದರ ಕಡೆಗೆ ನಡೆಯಿರಿ. ನೀವು ಹತ್ತಿರ ಹೋದಂತೆ ಅದು ತಲೆ ಎತ್ತಿ ನಿಮ್ಮ ಕಣ್ಣುಗಳನ್ನು ನೋಡುತ್ತದೆ, ಕುತೂಹಲದಿಂದ, ಭರವಸೆಯಿಂದ ಮತ್ತು ಬಹುಶಃ ಬಹಳ ಕಾಲದಿಂದ ಹೇಳಲಾಗದ ಭಾವನೆಗಳನ್ನು ಹೊತ್ತುಕೊಂಡು. ಅದರ ನೇರಕ್ಕೆ ಮಂಡಿಯೂರಿ ಕುಳಿತುಕೊಳ್ಳಿ ಮತ್ತು ನಿಮ್ಮ ತೋಳುಗಳನ್ನು ತೆರೆದು ಮೃದುವಾದ ಅಪ್ಪುಗೆಗೆ ಮಗುವನ್ನು ಆಹ್ವಾನಿಸಿ. ಅದು ನಿಮ್ಮ ತೋಳುಗಳಿಗೆ ಜಾರುತ್ತಿದ್ದಂತೆ ನಿಮ್ಮ ಹೃದಯವು ಶುದ್ಧ ಮತ್ತು ಅಪರಿಮಿತ ಪ್ರೀತಿಯಿಂದ ಉಕ್ಕಿ ಹರಿಯುವುದನ್ನು ನೀವು ಅನುಭವಿಸಿ. ಪದಗಳಿಲ್ಲದೆ ಗುಣಪಡಿಸುವ ಪ್ರೀತಿಯದು. ಅದನ್ನು ಬಿಗಿಯಾಗಿ ಹಿಡಿದು ಅದು ಈಗ ಸುರಕ್ಷಿತವಾಗಿದೆ ಹಾಗೂ ಅದು ಇರುವ ರೀತಿಯಲ್ಲಿ ನಿಮ್ಮ ಪ್ರೀತಿ ಅದಕ್ಕಿದೆ ಎಂದು ಭರವಸೆ ಕೊಡಿ.
ಕೆಲವು ಕ್ಷಣಗಳ ಕಾಲ ಇಲ್ಲೇ ಇರೋಣ. ಈ ಬೆಚ್ಚಗಿನ ಭಾವನೆ ನಿಮ್ಮ ಎದೆಯ ಮೂಲಕ ಹರಡಲಿ, ನಿಮ್ಮ ಇಡೀ ದೇಹವನ್ನು ಪ್ರೀತಿ ಮತ್ತು ಕರುಣೆಯಿಂದ ತುಂಬಲಿ. ಇದು ಪ್ರತಿಯೊಂದು ನೆನಪನ್ನು, ಪ್ರತಿಯೊಂದು ಗಾಯವನ್ನು ಮತ್ತು ದೀರ್ಘಕಾಲದಿಂದ ನಿರ್ಲಕ್ಷಿಸಲ್ಪಟ್ಟ ನಿಮ್ಮ ಪ್ರತಿಯೊಂದು ಭಾಗವನ್ನು ಗುಣಪಡಿಸುತ್ತದೆ. ಈಗ ನಿಮ್ಮ ಅಂತರಂಗದ ಮಗು ನಿಧಾನವಾಗಿ ಮೃದುವಾದ ಬೆಳಕಾಗಿ ನಿಮ್ಮ ಹೃದಯವನ್ನು ಪ್ರವೇಶಿಸುವುದನ್ನು ಮತ್ತು ನಿಮ್ಮೊಂದಿಗೆ ಒಂದಾಗುವುದನ್ನು ಊಹಿಸಿಕೊಳ್ಳಿ. ನೀವು ವಿಲೀನಗೊಳ್ಳುತ್ತಿದ್ದಂತೆ ನೀವು ಹೆಚ್ಚು ಹಗುರವಾಗುತ್ತಿರುವುದನ್ನು, ಶಾಂತವಾಗುತ್ತಿರುವುದನ್ನು ಮತ್ತು ಪರಿಪೂರ್ಣವಾಗುತ್ತಿರುವುದನ್ನು ಅನುಭವಿಸಿ. ನಂತರ ನಿಮ್ಮ ಪರಿಸರವು ಬದಲಾಗಿರುವುದನ್ನು ನೀವು ಗಮನಿಸುತ್ತೀರಿ ಮತ್ತು ನೀವು ಕನ್ನಡಿಯ ಮುಂದೆ ನಿಂತಿರುವುದನ್ನು ಕಾಣುತ್ತೀರಿ. ಆದರೆ ಇದು ಸಾಮಾನ್ಯ ಕನ್ನಡಿಯಲ್ಲ. ಇದು ನಿಮ್ಮ ಬಾಹ್ಯ ರೂಪವನ್ನು ಮಾತ್ರವಲ್ಲ, ನಿಮ್ಮ ಆತ್ಮವನ್ನು ಪ್ರತಿಬಿಂಬಿಸುತ್ತದೆ. ಸ್ವಲ್ಪ ಸಮಯ ತೆಗೆದುಕೊಂಡು ನಿಮ್ಮ ಪ್ರತಿಬಿಂಬವನ್ನು ನೋಡಿ. ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವ ಮೌನವಾದ ತೇಜಸ್ಸನ್ನು ಮತ್ತು ನಿಮ್ಮ ಹೃದಯದಲ್ಲಿರುವ ಅಚಲ ಧೈರ್ಯವನ್ನು ಗುರುತಿಸಿ. ನೀವು ಈಗಿರುವ ವ್ಯಕ್ತಿಯನ್ನು ಪರಿಗಣಿಸಿ. ಅಡೆತಡೆಗಳನ್ನು ಮೀರಿ ಬಂದವರು, ನೋವಿನಿಂದ ಪಾಠ ಕಲಿತವರು ಮತ್ತು ಲೆಕ್ಕವಿಲ್ಲದಷ್ಟು ಅನುಭವಗಳಿಂದ ರೂಪುಗೊಂಡವರು. ನಿಮ್ಮ ಎದೆಯ ಮೇಲೆ ಒಂದು ಕೈಯನ್ನು ಇರಿಸಿ ಮತ್ತು ಅದರ ಲಯವನ್ನು ಅನುಭವಿಸಿ. ನೀವು ಜೀವಂತವಾಗಿದ್ದೀರಿ, ಪ್ರಸ್ತುತದಲ್ಲಿದ್ದೀರಿ ಮತ್ತು ಪರಿಪೂರ್ಣವಾಗಿದ್ದೀರಿ ಎಂಬುದಕ್ಕೆ ಇದೇ ಸಾಕ್ಷಿ. ಇಂದಿನ ದಿನ ನಿಮಗಾಗಿ ನೀವು ಇಲ್ಲಿದ್ದೀರಿ ಎಂಬುದಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿ.
ಈ ಆತ್ಮ ಸ್ವೀಕಾರದ ಅನುಭವವು ಸೌಮ್ಯವಾದ ಪ್ರವಾಹದಂತೆ ನಿಮ್ಮೊಳಗೆ ಹರಿಯಲಿ. ನಿಮ್ಮ ಅಥವಾ ನಿಮ್ಮ ಜೀವನದ ಬಗ್ಗೆ ಇರುವ ಕಠಿಣ ಆಲೋಚನೆಗಳನ್ನು ಮೃದುಗೊಳಿಸಲಿ, ಸ್ವಯಂ ಅನುಮಾನವನ್ನು ಕರಗಿಸಲಿ ಮತ್ತು ಕೇವಲ ಶಾಂತಿ ಹಾಗೂ ನೆಮ್ಮದಿಯ ಭಾವನೆಗಳನ್ನು ಉಳಿಸಲಿ. ಈಗ ನೀವು ನಿಮ್ಮ ವರ್ತಮಾನದ ಸ್ವರೂಪವನ್ನು ಅಪ್ಪಿಕೊಂಡಿದ್ದೀರಿ. ಮುಂದೆ ಪ್ರಕಾಶಮಾನವಾಗಿ ಬೆಳಗುವ ಬೆಳಕನ್ನು ಊಹಿಸಿಕೊಳ್ಳಿ. ಚಿನ್ನದ ಶಕ್ತಿಯಿಂದ ಮಿನುಗುವ ಒಂದು ದ್ವಾರ. ಇದು ನಿಮ್ಮ ಅತ್ಯುನ್ನತ, ಅತ್ಯಂತ ಶಕ್ತಿಶಾಲಿ ಭವಿಷ್ಯದ ಸ್ವರೂಪಕ್ಕೆ ಕರೆದೊಯ್ಯುವ ದ್ವಾರವಾಗಿದೆ. ಆತ್ಮವಿಶ್ವಾಸ ಮತ್ತು ಕುತೂಹಲದಿಂದ ಅದರತ್ತ ಹೆಜ್ಜೆ ಹಾಕಿ. ನೀವು ಹೊಸ್ತಿಲನ್ನು ದಾಟಿದಾಗ ಹೊಸದಾದ ಆದರೆ ಆಳವಾಗಿ ಪರಿಚಯವಿರುವ ಬೆಚ್ಚಗಿನ ರೋಮಾಂಚಕ ಬೆಳಕು ನಿಮ್ಮನ್ನು ಸ್ವಾಗತಿಸುತ್ತದೆ. ನಿಮ್ಮ ಮುಂದೆ ನಿಂತಿರುವುದು ನಿಮ್ಮ ಭವಿಷ್ಯದ ಸ್ವರೂಪ, ಶಾಂತ, ಆತ್ಮವಿಶ್ವಾಸವುಳ್ಳ, ತೃಪ್ತ ಮತ್ತು ತೇಜಸ್ವಿ ವ್ಯಕ್ತಿತ್ವ. ನಿಮ್ಮ ಭವಿಷ್ಯದ ಸ್ವರೂಪವು ಕೈಚಾಚಿ ನಿಮ್ಮ ಕೈಯನ್ನು ಹಿಡಿದುಕೊಳ್ಳುತ್ತದೆ. ಅವರ ಸ್ಥಿರವಾದ, ಶಕ್ತಿಯುತವಾದ ಆರಾ ಅನ್ನು ನೀವು ಅನುಭವಿಸಬಹುದು. ನಿಮ್ಮ ಅತ್ಯುತ್ತಮ ಆವೃತ್ತಿಯು ಈಗಾಗಲೇ ನಿಮ್ಮೊಳಗೆ ವಾಸಿಸುತ್ತಿದೆ ಎಂಬುದಕ್ಕೆ ಇದೊಂದು ಸುಂದರ ಜ್ಞಾಪನೆ. ಈ ಶಕ್ತಿಯು ನಿಮ್ಮಿಬ್ಬರ ನಡುವೆ ಹರಿಯುವಾಗ ಅದು ನಿಮ್ಮ ಸಂಪೂರ್ಣ ಅಸ್ತಿತ್ವವನ್ನು ಜಾಗೃತಗೊಳಿಸುವುದನ್ನು, ಬೆಳಕು, ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸದಿಂದ ತುಂಬುವುದನ್ನು ಅನುಭವಿಸಿ. ಈ ಸಬಲೀಕರಣದ ದೃಢೀಕರಣಗಳೊಂದಿಗೆ ಈ ಆತ್ಮವಿಶ್ವಾಸ ಮತ್ತು ಶಾಂತಿಯ ಭಾವನೆಯನ್ನು ಗಟ್ಟಿಗೊಳಿಸೋಣ. ನೀವು ಅವುಗಳನ್ನು ಮನಸ್ಸಿನಲ್ಲಿಯೇ ಅಥವಾ ಜೋರಾಗಿ ಪುನರಾವರ್ತಿಸಬಹುದು. ನಾನು ನನ್ನ ಭೂತಕಾಲವನ್ನು ಗೌರವಿಸುತ್ತೇನೆ, ವರ್ತಮಾನವನ್ನು ಅಪ್ಪಿಕೊಳ್ಳುತ್ತೇನೆ ಮತ್ತು ಭವಿಷ್ಯವನ್ನು ನಂಬುತ್ತೇನೆ.
ನಾನು ಯಾರಾಗಿದ್ದೇನೆಯೋ ಮತ್ತು ಯಾರಾಗುತ್ತಿದ್ದೇನೆಯೋ ಅದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ ಅಥವಾ ಕೃತಜ್ಞಳಾಗಿದ್ದೇನೆ. ನನ್ನಲ್ಲಿ ಪರಿಪೂರ್ಣತೆ, ಸ್ಥಿರತೆ ಮತ್ತು ನೆಮ್ಮದಿ ನೆಲೆಸಿದೆ. ನನ್ನ ದಾರಿಯಲ್ಲಿ ಬರುವ ಯಾವುದನ್ನಾದರೂ ಸುಲಭವಾಗಿ ಮತ್ತು ಆತ್ಮವಿಶ್ವಾಸದಿಂದ ನಿಭಾಯಿಸಲು ನಾನು ಸಮರ್ಥನಾಗಿದ್ದೇನೆ ಅಥವಾ ಸಮರ್ಥಳಾಗಿದ್ದೇನೆ. ನಾನು ಎಲ್ಲ ಭಯ ಮತ್ತು ಅನುಮಾನಗಳನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ನನ್ನ ಅತ್ಯುನ್ನತ ಸಾಮರ್ಥ್ಯವನ್ನು ತಲುಪಲು ಸಿದ್ಧನಾಗಿದ್ದೇನೆ ಅಥವಾ ಸಿದ್ಧಳಾಗಿದ್ದೇನೆ. ನಾವು ಈ ಅವಧಿಯನ್ನು ಮುಕ್ತಾಯಗೊಳಿಸುವ ಮೊದಲು ಅಂತಿಮವಾಗಿ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಒಂದು ಕ್ಷಣ ಹಿಡಿದಿಟ್ಟುಕೊಳ್ಳಿ ಮತ್ತು ನೀವು ಉಸಿರನ್ನು ಹೊರಬಿಡುವಾಗ ನಿಮ್ಮ ಮೂರು ಆವೃತ್ತಿಗಳು, ನಿಮ್ಮ ಅಂತರಂಗದ ಮಗು, ನಿಮ್ಮ ಇಂದಿನ ಸ್ವರೂಪ ಮತ್ತು ನಿಮ್ಮ ಭವಿಷ್ಯದ ಸ್ವರೂಪ ಎಲ್ಲವೂ ಒಂದಾಗಿ ತೇಜಸ್ವಿ ಜೀವಿಯಾಗಿ ವಿಲೀನಗೊಳ್ಳಲಿ. ನಿಮಗೆ ಬೇಕಾದ ಎಲ್ಲವೂ ಈಗಾಗಲೇ ನಿಮ್ಮೊಳಗೆ ಇದೆ ಎಂದು ತಿಳಿದುಕೊಂಡು ನಿಮ್ಮ ದಿನವನ್ನು ಪ್ರಾರಂಭಿಸುವಾಗ ಈ ಶಕ್ತಿಯುತ ಭಾವನೆಯನ್ನು ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ಶಾಂತಿ, ಪ್ರೀತಿ ಮತ್ತು ಅಚಲವಾದ ಆತ್ಮವಿಶ್ವಾಸದಿಂದ ಮುನ್ನಡೆಯಲು ಇದು ನಿಮಗೆ ಮಾರ್ಗದರ್ಶನ ನೀಡಲಿ. ಮತ್ತು ನೀವು ಸಿದ್ಧರಾದಾಗ ನಿಮ್ಮ ಗಮನವನ್ನು ನಿಮ್ಮ ಸುತ್ತಮುತ್ತಲಿನ ಕಡೆಗೆ ತನ್ನಿ. ನಿಮ್ಮ ಕೈ ಮತ್ತು ಕಾಲು ಬೆರಳುಗಳನ್ನು ಅಲ್ಲಾಡಿಸಿ ಮತ್ತು ನಿಧಾನವಾಗಿ ನಿಮ್ಮ ಸುಂದರವಾದ ಕಣ್ಣುಗಳನ್ನು ತೆರೆಯಿರಿ. ನೀವು ಈ ಅವಧಿಯನ್ನು ಆನಂದಿಸಿದ್ದರೆ ಲೈಕ್ ಮಾಡಲು, ಕಮೆಂಟ್ ಮಾಡಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಉತ್ತಮ ಜೀವನವನ್ನು ನಡೆಸಲು ಸಹಾಯವಾಗುವಂತೆ ನಾವು ಇನ್ನೂ ಹೆಚ್ಚಿನ ಧ್ಯಾನಗಳು ಮತ್ತು ಸ್ಫೂರ್ತಿದಾಯಕ ವಿಷಯಗಳನ್ನು ಹಂಚಿಕೊಳ್ಳಲಿದ್ದೇವೆ. ಮುಂದಿನ ಬಾರಿ ಸಿಗುವವರೆಗೂ ನಿಮ್ಮ ಕಾಳಜಿ ವಹಿಸಿ ಮತ್ತು ದಿನವು ಅದ್ಭುತವಾಗಿರಲಿ. ಧನ್ಯವಾದಗಳು.